ನಾನು ಹದಿನೇಳು ವರ್ಷಗಳಿಂದ ಆಫ್ರಿಕಾದಲ್ಲಿ ಇದ್ದೀನಿ. ಅಲ್ಲಿ ಜನರೊಂದಿಗೆ ಮಾತನಾಡಿದಾಗ ಅವರು ಹೇಳ್ತಾರೆ, ಇಂಡಿಯನ್ಸ್ ಪ್ರತ್ಯೇಕವಾಗಿ ಇರ್ತಾರೆ, ಮಿಕ್ಸ್ ಆಗೋದಿಲ್ಲ. ಮತ್ತು ಅವರ ಮುಖ್ಯವಾದ ಕಾಮೆಂಟ್ ಮ್ಯಾರೇಜ್ನ ಕುರಿತಾಗಿ ಇತ್ತು. ನನಗೆ ಅನಿಸುತ್ತೆ ಇದು ಇಲ್ಲಿಂದಲೇ ಬರ್ತಾ ಇದೆ.
ಹೌದು.
ಜಾತಿ.
ಇದೇ ಕಾರಣ ಒಳಜಾತಿ ವಿವಾಹ ಇದೆಯಲ್ಲ, ತಮ್ಮೊಳಗೆ ಇರಿ, ತಮ್ಮೊಳಗೆ ವಿವಾಹ ಮಾಡ್ಕೊಳ್ಳಿ ಅಂತ ಬಲವಂತಪಡಿಸತ್ತೆ. ಯಾಕಂದ್ರೆ ಜಾತಿ ವ್ಯವಸ್ಥೆ ಮುಂದೆ ಸಾಗಲು ಸಾಧ್ಯವಿಲ್ಲ ಒಂದು ವೇಳೆ ಸಜಾತಿಯ ವಿವಾಹದ ಕಟ್ಟುಪಾಡು ಇಲ್ಲದಿದ್ದರೆ. ಜಾತಿ ಅಂದ್ರೆ ಇವನ ರಕ್ತ ಹೀಗೆ ಇರತ್ತೆ, ಅವಳ ರಕ್ತ ಹೀಗೆ ಇರತ್ತೆ ಮತ್ತು ಈ ಎರಡು ಹರಿವುಗಳು ಎಂದಿಗೂ ಸೇರಬಾರದು ಅನ್ನೋದಾಗಿದೆ. ಹಾಗಾಗಿ ಅದೇ ಒಟ್ಟಾರೆಯಾಗಿ ಭಾರತೀಯರನ್ನ ತುಂಬಾ ಸೀಮಿತಗೊಳಿಸಿಬಿಡ್ತು. ನಾವು ನಮ್ಮ ಜಾತಿಯಿಂದಲೇ ಹೊರಗೆ ಬರಲು ಸಾಧ್ಯವಾಗ್ತಿಲ್ಲ. ಹಾಗಾದರೆ ಪ್ರಪಂಚವನ್ನೇನು ಅರ್ಥ ಮಾಡಿಕೊಳ್ಳುತ್ತೇವೆ? ನಾವು ಪ್ರಪಂಚವನ್ನ ಅರಿತುಕೊಳ್ಳಲಿಲ್ಲ, ಆದರೆ ಪ್ರಪಂಚವು ನಮ್ಮನ್ನ ಚೆನ್ನಾಗಿ ಅರಿತುಕೊಂಡಿತು. ಮತ್ತು ನಂತರ ಸಾವಿರ ವರ್ಷದ ಗುಲಾಮಗಿರಿ. ಒಂದು ಸಮಯದಲ್ಲಿ ಇದು ಒಂದು ಧಾರ್ಮಿಕ ಮಾತು ಆಗಿ ಹೋಗಿತ್ತು. ಒಂದು ವೇಳೆ ಸಮುದ್ರವನ್ನ ದಾಟಿ ಹೋದರೆ ನರಕ ಸಿಗತ್ತೆ ಅಂತ. ಸರಿ, ನೀವು ಹೋಗಬೇಡಿ ಸಮುದ್ರ ದಾಟಿ. ಕನಿಷ್ಠ ಅಂದ್ರೆ ಐದಾರು ಬೇರೆ ಬೇರೆ ದೇಶದವರು ಸಮುದ್ರ ದಾಟಿ ಬಂದ್ರು ಮತ್ತು ಎಲ್ಲರೂ ಇಲ್ಲಿ ಆಳ್ವಿಕೆ ಮಾಡಿ ಚೆನ್ನಾಗಿ ಲೂಟಿ ಮಾಡಿದರು. ಇಷ್ಟೇ ಸಾಲೋದಿಲ್ಲ. ಒಂದು ವೇಳೆ ನೀವು genetics ನ ದಿಕ್ಕಿನಿಂದ ನೋಡಿದ್ರೆ ಗೊತ್ತಾಗುತ್ತೆ, ಎಷ್ಟು ಹೆಚ್ಚು ನೀವು ನಿಮ್ಮದೇ ಚಿಕ್ಕ ವಲಯದಲ್ಲಿ ಪ್ರಜನನೆ ಮಾಡ್ತೀರೋ ಅಷ್ಟು ಹೆಚ್ಚು ನಿಮ್ಮ ಜೆನೆಸ್ಗಳು ದುರ್ಬಲವಾಗುತ್ತಾ ಹೋಗುತ್ತವೆ ಪೀಳಿಗೆಯಿಂದ ಪೀಳಿಗೆಗೆ. ಮತ್ತು ಎಷ್ಟು ಹೆಚ್ಚು ನೀವು ನಿಮ್ಮ ವಲಯಗಳಿಂದ ಹೊರಗೆ ಹೋಗಿ ಸಂತಾನೋತ್ಪತ್ತಿ ಪ್ರಜನನ ಮಾಡ್ತೀರೋ ಆಗ ಹುಟ್ಟುವ ಸಂತತಿ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿರುತ್ತೆ ಮತ್ತು ಅದರಲ್ಲಿ ಹೊಸ ರೀತಿಯ ವಿಶಿಷ್ಟ ಲಕ್ಷಣಗಳು ಇರುತ್ತೆ. ನಾವು ಎಲ್ಲಾ ರೀತಿಯಿಂದಲೂ ನಮ್ಮದೇ ನಷ್ಟವನ್ನ ಮಾಡಿಕೊಂಡಿದ್ದೇವೆ.